ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ಶಿರಡಿ ಸಾಯಿಬಾಬಾರ ಸನ್ನಿಧಿಯಲ್ಲಿ ಲಕ್ಷ್ಮೀಪುರ ಸೌಹಾರ್ದ ಸಹಕಾರ ಸಂಘದಿಂದ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಮಯದಲ್ಲಿ ಲಕ್ಷ್ಮೀಪುರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ವಾಲಿಯವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಲಕ್ಷ್ಮೀಪುರ ಸೌಹಾರ್ದ ಸಹಕಾರಿ ಸಂಘ ಉದ್ಘಾಟನೆಗೊಂಡಿತು. ಲಕ್ಷ್ಮೀಶ್ವರದಲ್ಲಿ ಉತ್ತಮ ಸೇವೆಯನ್ನು ಒದಗಿಸುವ ಮೂಲಕ ನಮ್ಮ ಲಕ್ಷ್ಮೀಪುರ ಸೌಹಾರ್ದ ಸಹಕಾರ ಸಂಘ ಮುನ್ನುಗ್ಗುತ್ತಿದ್ದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಂಸ್ಥೆ ಬೆಳೆಯಲಿ. ಅದಕ್ಕೆ ಶ್ರೀ ಸಾಯಿಬಾಬಾರ ಸನ್ನಿಧಿಯ ಮುಖಾಂತರ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಲಾಗಿದೆ. ಇಲ್ಲಿ ಸೇರುವಂತಹ ಎಲ್ಲಾ ಭಕ್ತರು ಮತ್ತು ಜನತೆಯ ಸಹಕಾರ ಅಗತ್ಯವಾಗಿದೆ ಎಂದರು. ಈ ಸಮಯದಲ್ಲಿ ವೀರೇಶ್ ಮಾನ್ವಿ, ಗಂಗಾಧರ್ ಮೆಣಸಿನಕಾಯಿ, ಗುಡ್ಡಪ್ಪ ಹಡಪದ್, ಮಾಂತೇಶ್ ತಟ್ಟಿ, ಶಿವಪ್ಪ ನಾಯ್ಕರ್, ಶಿವಬಸವ ಉಮಚ್ಗಿ, ವಿಜಯ್ ರೋಣದ್, ಶಕುಂತಲಾ ಕುಟಗಿ, ಕಾವ್ಯ ಕುಟಗಿ ಸೇರಿದಂತೆ ಸಂಘದ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಶಿರಡಿ ಸಾಯಿಬಾಬಾರ ಕಾರ್ತಿಕೋತ್ಸವ ಸಹ ನಡೆಯಿತು. ಅಪಾರ ಭಕ್ತರು ಪಾಲ್ಗೊಂಡಿದ್ದರು.
ಯಾಮಿ. ಈಗ ಶಾಂತ ರೀತಿಯಿಂದ ದೀಪವನ್ನು ಹಚ್ಚೋಣ ಸಾಯಿಬಾಬರಿಗೆ. ದೀಪಾರಾಧನೆ ಆದ ನಂತರ ಅಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಇರ್ತದೆ. ನಂತರ ಪ್ರಸಾದ ಸೇವೆ ಇರ್ತದೆ. ಪ್ರಸಾದ ಕೂಡ ತೆಗೆದುಕೊಂಡು ಹೋಗಬೇಕೆಂದು ವಿನಂತಿ. ಸಾಯಿ ರಾತ್ರಿ ಒಂಬತ್ತು ಹತ್ತು ಗಂಟೆ ನಂತರ ಸಾಯಿಬಾಬಾ ಅವರಿಗೆ ಶೇಜಾ.